ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ,
Namratha Gowda ಗೆ ಇನ್ಸ್ಟಾಗ್ರಾಂನಲ್ಲಿ ದುಡ್ಡು ಕೊಡ್ತೀನಿ ಡೇಟಿಂಗ್ ಮಾಡು ಅಂದ.
ಕನಿಕರವಿಲ್ಲ
ರಾಜಕಾರಣಿಗಳ ಜೊತೆ ಡೇಟಿಂಗ್ ಮಾಡು, ಹಣ ಕೊಡ್ತೀನಿ.
ಅರಳದ
ಪಾಲಿಟಿಷಿಯನ್ಸ್ ಜೊತೆ ಪೇಯ್ಡ್ ಡೇಟಿಂಗ್ ಬರ್ತೀರಾ?
ತದರ ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ ನೆ.
ಎಸ್, ಮಾಜಿ ಬಿಗ್ ಬಾಸ್ ಸ್ಪರ್ಧಿ ನಟಿ ನಮ್ರತಾ ಗೌಡಗೆ ಇನ್ಸ್ಟಾಗ್ರಾಂನಲ್ಲಿ ವ್ಯಕ್ತಿಯೊಬ್ಬ ಅಸಭ್ಯವಾಗಿ ಮೆಸೇಜ್ ಅನ್ನ ಮಾಡಿದ್ದಾನೆ. ಕಿಡಿಗೇಡಿ ರೋಷನ್ ಎಂಬಾತ ತಮಗೆ ಸಾಕಷ್ಟು ರಾಜಕಾರಣಿಗಳ ಜೊತೆಗೆ ನಂಟಿದೆ, ರಾಜಕಾರಣಿಗಳ ಜೊತೆಗೆ ಡೇಟಿಂಗ್ ಮಾಡಿ ಅಂತ ಪದೇ ಪದೇ ಮೆಸೇಜ್ ಮಾಡಿ ಕಿರುಕುಳವನ್ನ ನೀಡಿದ್ದಾನೆ. ಇದೀಗ namratha gowda ರೋಷನ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೌದು, ಸೀರಿಯಲ್ಗಳ ಬಳಿಕ ಬಿಗ್ ಬಾಸ್ನಲ್ಲಿ ಮಿಂಚಿದ್ದ namratha gowda ಅವರು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬ ರೋಷನ್ ಅನ್ನುವ ವ್ಯಕ್ತಿ ನೇರವಾಗಿ ನಮ್ರತಾ ಅವರಿಗೆ ಮೆಸೇಜ್ ಮಾಡಿದ್ದಾನೆ. ಈ ಹಿಂದೆಯೂ ಆತ ನಮ್ರತಾಗೆ ಮೆಸೇಜ್ ಮಾಡಿದ್ದು, ಕಾರ್ಯಕ್ರಮವೊಂದಕ್ಕೆ ಚೀಫ್ ಗೆಸ್ಟ್ ಆಗಿ ಆಹ್ವಾನಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ವಿ, ನಿಮ್ಮ ಸಂಭಾವನೆ ಹಾಗೆ ಲಭ್ಯತೆ ಬಗ್ಗೆ ತಿಳಿಸಿ ಅಂತ ಮೆಸೇಜ್ ಮಾಡಿದ್ದಾನೆ. ಇದಕ್ಕೆ ನಮ್ರತಾ ಅವರು ಏನೂ ರಿಪ್ಲೈ ಮಾಡಿಲ್ಲ. ಇತ್ತೀಚೆಗೆ ಮತ್ತೆ ಮೆಸೇಜ್ ಮಾಡಿರುವ ಆ ವ್ಯಕ್ತಿ, ಹಾಯ್, ನಾನು ಹಲವು ರಾಜಕಾರಣಿಗಳು ಹಾಗೆ ವಿಐಪಿಗಳ ಜೊತೆ ಕೆಲಸ ಮಾಡ್ತೀನಿ ಅಂತ ಪರಿಚಯವನ್ನ ಮಾಡಿಕೊಂಡಿದ್ದಾನೆ. ರಾಜಕಾರಣಿಗಳು ಹಾಗೆ ವಿಐಪಿಗಳಿಗೆ ನಾನು ಪೇಯ್ಡ್ ಡೇಟಿಂಗ್ ಅರೇಂಜ್ ಮಾಡ್ತಾ ಇರ್ತೀನಿ. ಈ ವಿಚಾರವನ್ನ ನಾನು ಗೌಪ್ಯವಾಗಿ ಇಡ್ತೀನಿ. ನೀವು ಯಾವುದೇ ನಿಮ್ಮ ಪರ್ಸನಲ್ ನಂಬರ್ ಅಥವಾ ಫೋಟೋಸ್ಗಳನ್ನ ಶೇರ್ ಮಾಡುವ ನೆಸೆಸಿಟಿ ಇಲ್ಲ. ಇದಕ್ಕೆ ನಾವು ಭಾರೀ ಪ್ರಮಾಣದ ಹಣ ಕೊಡ್ತೀವಿ ಅಂತ ಆಫರನ್ನ ಕೊಟ್ಟಿದ್ದಾನೆ. ಇದು ಇನ್ನೂರು ಪರ್ಸೆಂಟ್ ಸೀಕ್ರೆಟ್ ಆಗಿರುತ್ತೆ, there is no doubt at all. ನಿಮಗೆ ಇಷ್ಟ ಇದ್ರೆ ಟೆಕ್ಸ್ಟ್ ಮಾಡಿ, ಹೆಚ್ಚಿನ ಮಾಹಿತಿ ಕೊಡ್ತೀನಿ ಅಂತ ಕೇಳಿದ್ದಾನೆ. ಇದೇ ಮೆಸೇಜನ್ನ ಎರಡು ಬಾರಿ ನಮ್ರತಾಗೆ ಕಳಿಸಿ ಪೀಡಿಸಿದ್ದಾನೆ. ಮೊದಲಿಗೆ ಸುಮ್ಮನಾಗಿದ್ದ namratha gowda ಪದೇ ಪದೇ ಮೆಸೇಜ್ ಬಂದಿದ್ರಿಂದ ಬೇಸತ್ತು ಆ ವ್ಯಕ್ತಿ ಮಾಡಿದ್ದ ಮೆಸೇಜನ್ನ ಸ್ಕ್ರೀನ್ಶಾಟ್ ತೆಗೆದು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡುವ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಿಸ್ಟರ್ ರೋಷನ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸಿ ಅಂತ namratha gowda ಗರಂ ಆಗಿ ಪೋಸ್ಟನ್ನ ಶೇರ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲವಾಗಿ ಕಿರುಕುಳ ನೀಡ್ತಿದ್ದ ಆ ವ್ಯಕ್ತಿ ಮೆಸೇಜ್ಗಳನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳುವ ಮೂಲಕ ತಕ್ಕ ತಿರುಗೇಟನ್ನ ನೀಡಿದ್ದಾರೆ. ನಟಿಗೆ ಕೆಟ್ಟದಾಗಿ ಆಮಿಷವೊಡ್ಡಿದ ಆತನಿಗೆ ನಮ್ರತಾ ತಕ್ಕ ಶಾಸ್ತಿಯನ್ನ ಮಾಡಿದ್ದಾರೆ. ಹೌದು, ಈತನಿಗೆ ತಕ್ಕ ಪಾಠ ಕಲಿಸಲೇಬೇಕು ಅಂತ namratha gowda ಈ ರೀತಿ ನಿರ್ಧಾರವನ್ನ ಮಾಡಿದ್ದು, ಮೆಸೇಜ್ಗಳನ್ನ ಸ್ಕ್ರೀನ್ಶಾಟ್ ತೆಗೆದು ಅದನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಗೆ ಅಂದ್ರೆ ಅವರ ಸ್ಟೋರಿಗೆ ಹಾಕಿ ಎಲ್ಲಾ ಟ್ಯಾಗ್ ಮಾಡೋದ್ರ ಮುಖಾಂತರ ಇದನ್ನ ನಿಲ್ಲಿಗೆ ನಿಲ್ಲಿಸಿದ್ರೆ ಉತ್ತಮ, ಇಲ್ಲ ಅಂತಂದ್ರೆ ಇದನ್ನ ದೊಡ್ಡ ಮಟ್ಟದಲ್ಲಿ ನಾನು ಧ್ವನಿ ಎತ್ತಬೇಕಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ರೋಷನ್ ಅನ್ನುವಂಥ ವ್ಯಕ್ತಿ ಸೋಷಿಯಲ್ ಮೀಡಿಯಾ ಅಕೌಂಟ್ನಿಂದ ಅಪರಿಚಿತ ವ್ಯಕ್ತಿ ಮಾಡಿರುವ ಮೆಸೇಜ್ಗಳ ಸ್ಕ್ರೀನ್ಶಾಟ್ ಅಂತ ಹೇಳಲಾಗ್ತಾ ಇದೆ. ಇದು ನಟಿ ಮೇಲೆ ದೌರ್ಜನ್ಯ ಆಗಿದೆ, ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ರೋಷನ್ ಬಹಳ ಮರ್ಯಾದೆಯಲ್ಲಿ ಹೇಳ್ತಾ ಇದ್ದೀನಿ, ಇಂಥದನ್ನ ನಿಲ್ಲಿಸಿಬಿಡುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಈಗಾಗಲೇ ಪ್ರತಿಕ್ರಿಯೆ ನೀಡಿರುವಂತಹ namratha gowda, ನಟಿಯರಿಗೆ ಸಾಮಾನ್ಯವಾಗಿ ಈ ರೀತಿಯ ಮೆಸೇಜ್ಗಳು ಬರ್ತಾ ಇರುತ್ತೆ, ಅವುಗಳನ್ನ ನಿರ್ಲಕ್ಷ್ಯ ಮಾಡ್ತೀವಿ. ಆದ್ರೆ ನಾನು ಸಾಕಷ್ಟು ಬಾರಿ ಈ ರೀತಿಯ ವರ್ತನೆ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಅಂದುಕೊಂಡಿದ್ದೆ. ಮನೆ ಮಂದಿ, ಆಪ್ತರ ಒತ್ತಾಯಕ್ಕೆ ಮಣಿದು ಸುಮ್ಮನಾಗಿದ್ದೆ. ಈ ಬಾರಿ ಮೆಸೇಜ್ ನೋಡಿದಾಗ ಇಂಥವರ ವಿರುದ್ಧ ನಾವು ಮಾತಾಡದೇ ಇದ್ರೆ ಇದು ಮುಂದುವರಿತಲೇ ಹೋಗುತ್ತೆ, ಅನೇಕರಿಗೆ ಇವರು ಸಮಸ್ಯೆ ಆಗ್ತಾರೆ. ಇಂಥವರ ಕೆಟ್ಟ ಕೆಲಸ ನೋಡಿಯೂ ಸುಮ್ಮನಿರಬಾರ್ದು, ಧೈರ್ಯವಾಗಿ ಸಮಾಜದ ಎದುರು ಹೇಳಬೇಕು ಅಂದ್ಕೊಂಡೆ ಆತ ಕಳಿಸಿದ ಮೆಸೇಜ್ಗಳನ್ನ ಸ್ಕ್ರೀನ್ ಶಾಟ್ ಹಾಕಿದ್ದೀನಿ. ಆತನ ಮನೆ ಮಂದಿ, ಆಪ್ತರೆದುರು ಇಂತಹ ಹೀನ ಕೃತ್ಯ ಬಯಲಾದ್ರೆ ಮುಂದೆ ಇಂತಹ ಕೆಲಸ ಮಾಡ್ಲಿಕ್ಕಿಲ್ಲ ಅನ್ನುವ ಭರವಸೆ ನನ್ನದು ಅಂದಿದ್ದಾರೆ. ಹೌದು, ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಅವರಿಗೆ ಬೇಕಾದ ಹಾಗೆ ಬದುಕುವುದಕ್ಕೆ ಎಲ್ಲೋ ಒಂದು ಕಡೆ ಕಟ್ಟುನಿಟ್ಟು ಪಾಡುಗಳಿದೆ. ಹೆಣ್ಣು ಮಕ್ಕಳು ಹೇಗಿದ್ರೂ ಕೂಡ ಜನ ಮಾತಾಡ್ತಾನೆ ಇರ್ತಾರೆ. ಅದರಲ್ಲೂ ಮುಖ್ಯವಾಗಿ ಇಂಡಸ್ಟ್ರಿಯಲ್ಲಿ ಇದ್ದಂತಹ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದಂತಹ ನೀಚರು ಈ ರೀತಿ ಮೆಸೇಜ್ ಮಾಡುವುದು ಸರ್ವೇ ಸಾಮಾನ್ಯ. ಆದ್ರೆ ಅಂಥವರಿಗೆ ಹೇಗೆ ತಿರುಗೇಟನ್ನ ನೀಡಬೇಕು ಅನ್ನೋದು namratha gowda ಅವರು ಕಳಿಸ್ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈಗ ಕೃಷ್ಣ ರುಕ್ಮಿಣಿ ಸೀರಿಯಲ್ ಮೂಲಕ ಕಿರುತೆರೆ ಜರ್ನಿ ಆರಂಭ ಮಾಡಿರುವ ನಮ್ರತಾ ಅವರು ಪುಟ್ಟಗೌರಿ ಮದುವೆ ಧಾರಾವಾಹಿಯಲ್ಲಿ ಹಿಮ ಪಾತ್ರದ ಮೂಲಕ ಗಮನವನ್ನ ಸೆಳೆದಿದ್ರು. ಬಳಿಕ ತಕದಿಮಿತ ಡ್ಯಾನ್ಸ್ ಶೋನಲ್ಲಿ ಭಾಗವಹಿಸಿದ್ರು. ನಾಗಿನಿ ಟೂ ಧಾರಾವಾಹಿಯ ಶಿವಾನಿ ಪಾತ್ರದಿಂದ ಹೆಚ್ಚು ಜನಪ್ರಿಯರಾದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಸ್ಪರ್ಧಿಯಾಗಿದ್ರು. ಈಗ ಮತ್ತೆ ಅವರು ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ದು, namratha gowda ಸದ್ಯ ಕರ್ಣ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ನಾಯಕ ಕಿರಣ್ ರಾಜ್ ಭವ್ಯ ಗೌಡ ಜೊತೆ ಕಾಣಿಸಿಕೊಂಡಿದ್ದಾರೆ. ಶ್ರುತಿ ನಾಯ್ಡು ಸೀರಿಯಲ್ ನಿರ್ಮಾಣಕ್ಕೆ ಸಾಥನ್ನ ಕೊಟ್ಟಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.